ಕವಿತೆಯ ಶೀರ್ಷಿಕೆ ನಾನು ಮತ್ತೆ ಬದುಕುತ್ತೇನೆ. ನಾನು ಮತ್ತೆ ಬದುಕುತ್ತೇನೆ. ನಾನು ಮತ್ತೆ ಬದುಕುತ್ತೇನೆ ಸಖ, ಚಂದಾಗಿಯೋ ಮಂದಾಗಿಯೋ ಕೊಂದು ಹೋದ ಚಿಂತೆ ನಿನಗೆ ಬೇಡ, ಕೊಂದು ಹೋದ ಚಿಂತೆ ನಿನಗೆ ಬೇಡ. ಮತ್ತೆ ನಗುವುದ ಮೊದಲಿನಿಂದ ಕಲಿಯುತ್ತೇನೆ, ಮತ್ತೆ ನಗುವುದ ಮೊದಲಿನಿಂದ ಕಲಿಯುತ್ತೇನೆ. ಒಡೆದ ಹೃದಯದೊಳಗಿನ ಬಿರುಕು ಕಾಣದಂತೆ, ಒಡೆದ ಹೃದಯದೊಳಗಿನ ಬಿರುಕು ಕಾಣದಂತೆ. ಕಡಿದ ಮರವೇ ಮತ್ತೆ ಚಿಗುರುವಾಗ, ಕಡಿದ ಮರವೇ ಮತ್ತೆ ಚಿಗುರುವಾಗ, ಮುತ್ತು ಹುಟ್ಟಲು ಚಿಪ್ಪು ಸಾಯುವಾಗ, ಮುತ್ತು ಹುಟ್ಟಲು ಚಿಪ್ಪು ಸಾಯುವಾಗ, ಪ್ರೀತಿ ಹೇಳಲು ಪ್ರೀತಿ ಹೇಳಲು ಪತಂಗ ಬೂದಿಯೇ ಆಗುವಾಗ, ನೀ ಬಿಟ್ಟು ಹೋದ ಹೆಜ್ಜೆ ಗುರುತುಗಳೊಂದಿಗೆ, ನೀ ಬಿಟ್ಟು ಹೋದ ಹೆಜ್ಜೆ ಗುರುತುಗಳೊಂದಿಗೆ, ನಿನ್ನೊಲವ ಋಣಭಾರದೊಂದಿಗೆ, ನಿನ್ನೊಲವ ಋಣಭಾರದೊಂದಿಗೆ ನಾನು ಮತ್ತೆ ಬದುಕುತ್ತೇನೆ. ಗಾಳಿಗೆ ಬಂಧನವಿಲ್ಲವೆಂದು, ಗಾಳಿಗೆ ಬಂಧನವಿಲ್ಲವೆಂದು, ನದಿಗೆ ಅಣೆಕಟ್ಟೆ ಅಂತ್ಯವಲ್ಲವೆಂದು, ನದಿಗೆ ಅಣೆಕಟ್ಟೆ ಅಂತ್ಯವಲ್ಲವೆಂದು, ನಡೆಯುವ ಕಾಲೇ ಎಡವುದೆಂದು ತೋರಲು, ನಡೆಯುವ ಕಾಲೇ ಎಡವುವುದೆಂದು ತೋರಲು, ಹಳೆ ಕಟ್ಟಾಚಾರಗಳ ಗಾಳಿಗೆ ತೂರಲು, ಹಳೆ ಕಟ್ಟಾಚಾರಗಳ ಗಾಳಿಗೆ ತೂರಲು ನಾನು ಮತ್ತೆ ಬದುಕುತ್ತೇನೆ. ನಾನೇ ನೀನೆಂಬ ಭ್ರಮೆಯ ಮುರಿಯಲು, ನಾನೇ ನೀನೆಂಬ ಭ್ರಮೆಯ ಮುರಿಯಲು, ನೀ ಇರದೆ ನಾ ಇಲ್ಲ ಎಂಬ ನಿನ್ನ ಕಿರೀಟ ಕಳಚಲು, ನೀನಿರದೆ ನಾನಿಲ್ಲ ಎಂಬ ನಿನ್ನ ಕಿರೀಟ ಕಳಚಲು, ಕ್ಷುದ್ರ ಜೀವಿಯ ಕ್ಷುದ್ರ ಜೀವಿಯ ಒಲವಿನ ಹಾರಾಟ ಕಂಡು, ಕ್ಷುದ್ರ ಜೀವಿಯ ಉಳಿವಿನ ಹೋರಾಟ ಕಂಡು, ಬಸವನ ಹುಳುವಿನ ದಾರಿಯ ತೆವಳಾಟ ಕಂಡು, ಬಸವನ ಹುಳುವಿನ ದಾರಿಯ ತೆವಳಾಟ ಕಂಡು, ಬೇಲಿಯ ಹೂ ನಿತ್ಯ ನಗುವುದ ಕಂಡು, ಬೇಲಿಯ ಹೂ ನಿತ್ಯ ನಗುವುದ ಕಂಡು, ನಾನು ಮತ್ತೆ ಬದುಕುತ್ತೇನೆ. ಯಾರಿಗೋ ಆದರ್ಶವಾಗಲೂ ಅಲ್ಲ, ಯಾರಿಗೋ ಆದರ್ಶವಾಗಲೂ ಅಲ್ಲ, ಇನ್ಯಾರಿಗೋ ದಾರಿದೀಪವಾಗಲೂ ಅಲ್ಲ, ಇನ್ಯಾರಿಗೋ ದಾರಿದೀಪವಾಗಲೂ ಅಲ್ಲ. ರಕ್ತ ಜಿನುಗಿದ ದಾರಿಯಲಿ, ರಕ್ತ ಜಿನುಗಿದ ದಾರಿಯಲಿ ಪಂಜಾಗಲು, ಕೊನೆಯ ದಿನಗಳ ಹಾಸಿಗೆಯ ನರಳಾಟದಲ್ಲೂ, ಕೊನೆಯ ದಿನಗಳ ಹಾಸಿಗೆಯ ನರಳಾಟದಲ್ಲೂ ಸಂತೃಪ್ತಿಯಲ್ಲಿ ಉಸಿರು ಚೆಲ್ಲಲು. ಧನ್ಯವಾದಗಳು.